ಎಸ್ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಮಸ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಬನ್ನಿ ಫಸ್ಟ್ ಪ್ರೋಮೋದು ಜಲಕ್ ಹೇಗಿದೆ ಅಂತ ನೋಡೋಣ.
ನಿದ್ದೆ ಮಾಡಬಹುದು.
ಈ ಕಿಚ್ಚನ ಚಪ್ಪಾಳೆ ಫೋಟೋಸ್ ತೆಗೆದ್ಬಿಟ್ಟಿದ್ದಾರೆ.
ನನಗೂ ಇದಕ್ಕೂ ಸಂಬಂಧ ಇಲ್ಲ, ಏನು ಏನು ಗೊತ್ತೇ ಇಲ್ಲ ಅಂತ ಒಂದ್ ನಿಮಿಷ ಇರು. ಹೇಳು.
ಎಸ್, ನೋಡಿದ್ರಲ್ಲ, ಇದಕ್ಕೆ ಕ್ಯಾಪ್ಷನ್ ಏನಪ್ಪ ಕೊಟ್ಟಿದ್ದಾರೆ ಅಂತಂದ್ರೆ ಗಿಲ್ಲಿ ಮತ್ತೆ ವಿಲ್ಲನ್ ಸೀಕ್ರೆಟ್ ಡೀಲ್ ಮನೆಯವ್ರಿಗೆ ಗೊತ್ತಾಗುತ್ತಾ ಅಂತ ಕ್ವಶನ್ ಮಾರ್ಕು ಹಾಕಿದ್ದಾರೆ. ಗೊತ್ತಾಗಿದೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಗಿಲ್ಲಿಯವ್ರ ಮೇಲೆ ಡೌಟ್ ಬೀಳ್ತಿದ್ದಾರೆ. ನೋಡಿ, ಇಲ್ಲಿ ಕ್ಯಾಪ್ಷನ್ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಇದರಲ್ಲಿ ಅಶ್ವಿನಿ ಅವರು ಕೂಡ ಇಲ್ಲಿ ಇದ್ದಾರೆ. ಅಂದ್ರೆ ಈ ಒಂದು ಡೀಲ್ ಏನ್ ಕೊಟ್ಟಿದ್ದಾರೆ ವಿಲ್ಲನ್ ಅವರು, ಬಟ್ ಕ್ಯಾಪ್ಷನ್ ಅಲ್ಲಿ ಗಿಲ್ಲಿ ಅವರು ಒಬ್ಬರ ಹೆಸರೇ ಇಲ್ಲಿ ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಸಕ್ಸಸ್ ಆದ್ರೂ ಎಲ್ಲರೂ ಕೂಡ ಯಾವ ರೀತಿ ಡೌಟ್ ಪಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವೊಂದು ಸೀನ್ ಲೈವಲ್ಲೂ ಕೂಡ ಇಲ್ಲಿ ಕಟ್ ಮಾಡಿರ್ತಾರೆ. ಅದು ಕೆಲವೊಬ್ರು ಗೊತ್ತಿರುತ್ತೆ, ಕೆಲವೊಬ್ರು ಗೊತ್ತಿರಲ್ಲ. ನೋಡಿ, ಫಸ್ಟ್ ಇಲ್ಲಿ ಒಬ್ಬೊಬ್ರು ಒಂದೊಂದ್ ತರ ಇಲ್ಲಿ ಮಾತಾಡ್ತಾ ಇರ್ತಾರೆ. ಈ ಒಂದು ಸೀಕ್ರೆಟ್ ಡೀಲ್ ಕೊಟ್ಟಿದ ತಕ್ಷಣ ಕಾವ್ಯ ಅವರಂತೂ ಕಣ್ಣಲ್ಲಿ ನೀರು ಹಾಕಿದಾಯ್ತು. ಈಗ ಕಿಚ್ಚಿನ ಮೆಚ್ಚುಗೆ ಚಪ್ಪಾಳೆ ಏನಿದೆ ಆ ಒಂದು ಫೋಟೋ ಎತ್ತಿಕ್ಬೇಕು ಅಂತ ಹೇಳಿದ್ರು. ಈಗ ಸಕ್ಸಸ್ ಆಗಿ ಇದನ್ನ ಗಿಲ್ಲಿ ಅವರು ಎತ್ತಿಟ್ಟಿದ್ದಾರೆ. ಯಾರಿಗೂ ಕೂಡ ಸಿಕ್ಕಿಲ್ಲ, ಯಾಕಂದ್ರೆ ಯಾರು ಕೂಡ ಹೋಗಂಗಿಲ್ವಲ್ಲ, ಅದಕ್ಕೋಸ್ಕರನೇ ತಗೊಂಡೋಗಿ ಎತ್ತಿಟ್ರು ಆರಾಮಾಗಿ. ಫಸ್ಟ್ ಇಲ್ಲಿ ಕಂಡಿಡಿದಿದ್ದು ಯಾರಪ್ಪ ಅಂತಂದ್ರೆ ಸ್ಪಂದನ ಅವರು. ಏನು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆದು ಫೋಟೋ ಕಾಣಿಸ್ತಿಲ್ವಲ್ಲ, ಎರಡು ಫೋಟೋ ರಘು ಅವ್ರದ್ದು ಮತ್ತೆ ಇಲ್ಲಿ ಗಿಲ್ಲಿ ಅವ್ರದ್ದು ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಶಾರ್ಪ್ ಆಗಿ ಇಲ್ಲಿ ಅಬ್ಸರ್ವ್ ಮಾಡಿದ್ದಾರೆ ಅಂತಂದ್ರೆ ಅಷ್ಟು ನೈಟ್ ಆಗಿದೆ. ಫಸ್ಟ್ ಇಲ್ಲಿ ಟಾಸ್ಕ್ ಅಂತ ಕೊಟ್ಟಿದ್ದಾರೆ, ಇಡೀ ಮನೆ ಮಲಗಬೇಕು ಅಂತಂದ್ರೆ ಇಲ್ಲಿ ಸೈಕಲ್ ಹೊಡಿಬೇಕು ಅಂತ ಇಲ್ಲಿ ಹೇಳಿದ್ರು. ಅಂದ್ರೆ ಬೆಳಗಿನ ಜಾವದವರೆಗೂ. ಇಲ್ಲಿ ರಾಶಿಕ್ ಅವ್ರು ಏನ್ ಥಿಂಕ್ ಮಾಡ್ತಾ ಇದಾರೆ ಅಂತಂದ್ರೆ ಇದೊಂದು ಟಾಸ್ಕ್ ಇರ್ಬೋದಲ್ವಾ ಅಂತ ಇಲ್ಲಿ ರಾಶಿಕ್ ಅವರು ಥಿಂಕ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ರು ಒಂದೊಂದ್ ತರ ಇದೆ ಥಿಂಕ್ ಮಾಡ್ತಾ ಇದ್ದಾರೆ. ಎಲ್ರಿಗಿಂತ ಓವರು ಅಂತಂದ್ರೆ ರಜತ್ ಅವರು ಬಂದ್ಬಿಟ್ಟು ದೇವ್ರ ಮೇಲೆ ಆಣೆ ಮಾಡ್ಬಿಟ್ಟು ಹೇಳು ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಗಿಲ್ಲಿ ಅವ್ರಿಗೆ ಆಣೆ ಮಾಡಕ್ ಹೇಳ್ತಾರೆ. ಗಿಲ್ಲಿ ಅವ್ರು ಹೇಗ್ ಮಾಡಕ್ಕಾಗತ್ತೆ ಹೇಳಿ ಆಣೆನ? ಆಲ್ಮೋಸ್ಟ್ ಇದು ಬುಕ್ಕಲ್ಲೇ ಇದೆ ಆಣೆ ಗಿಣೆ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಇಲ್ಲಿ ಗಿಲ್ಲಿಯವ್ರು ಆಣೆ ಮಾಡಕ್ ಸಾಧ್ಯನೇ ಇಲ್ಲ, ಆಣೆ ಮಾಡೋದು ಇಲ್ಲ, ಅದಕ್ಕೆ ಹಾಗೆ ಬರ್ತಾರೆ. ಎಲ್ಲರೂ ಕೂಡ ನಗಾಡ್ತಾರೆ. ಅಂದ್ರೆ ಗಿಲ್ಲಿ ಅವ್ರಿಗೆ ಇದೊಂದು ಸೀಕ್ರೆಟ್ ಆದ ಟಾಸ್ಕ್ ಕೊಟ್ಟಿರಬಹುದು, ಅವರೇ ಇಲ್ಲಿ ಫೋಟೋ ಎತ್ತಿಕ್ಬೇಕು ಮತ್ತೆ ಎಲ್ಲರೂ ಕೂಡ ನಿದ್ದೆಗೆಡಿಸ್ಬೇಕು, ಈ ರೀತಿಯಾಗಿ ಒಬ್ಬೊಬ್ರು ಒಂದೊಂದ್ ತರ ಇಲ್ಲಿ ಥಿಂಕ್ ಮಾಡ್ತಾರೆ. ಮತ್ತೆ ಕ್ಯಾಪ್ಟನ್ಸಿ ರೇಸ್ಗೆ ಇಲ್ಲಿ ಅಶ್ವಿನಿ ಅವರು ಮತ್ತೆ ಇಲ್ಲಿ ಗಿಲ್ಲಿ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಕೂಡ ಡೌಟ್ ಬಂದಿದೆ. ರಘು ಅವರು ಧನುಷ್ ಅವರು ಇಬ್ರು ಕೂಡ ಇಲ್ಲಿ ಫೋಟೋ ಎತ್ತಕ್ಕಾಗಲ್ಲ, ಮನೆಯವರೇ ಯಾರೋ ಇಲ್ಲಿ ಎತ್ತಿರ್ಬೋದು ಅಂತ ಮಾತುಕತೆಗಳು ಮಾಡ್ಕೊಂತ ಇರ್ತಾರೆ, ಇಲ್ಲ ಯಾರನ್ನ ಬಂದಿರ್ತಾರೇನೋ. ಯಾಕಂತಂದ್ರೆ ಇಲ್ಲಿ ನಾವು ನಿದ್ದೆ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಸೈಕಲ್ ಹೊಡಿಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಅವ್ರು ಇಲ್ಲಿ ಸೈಕಲ್ ಹೊಡಿತಾ ಇದಾರೆ ಅಂದ್ರೆ ಇವ್ರಿಬ್ರು ಎತ್ತಿಟ್ಟಿರಲ್ಲ. ಮತ್ತೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರೋರು ಯಾರಾದ್ರೂ ಎತ್ತಿಟ್ಟಿರ್ತಾರೆ, ಆಟ ಆಡ್ಸಕ್ಕೆ ಎತ್ತಿಟ್ಟಿರ್ತಾರೋ ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಥಿಂಕ್ ಮಾಡ್ತಾ ಇರ್ತಾರೆ. ಬಟ್ ರಾಶಿಕ್ ಅವ್ರು ಪರವಾಗಿಲ್ಲ, ಒಂದ್ ಸ್ವಲ್ಪ ಥಿಂಕ್ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ರಜತ್ ಅವ್ರು ಆಣೆ ಇಡ್ಸಕ್ ಹೋಗಿದ್ದು ಸ್ವಲ್ಪ ಬೇಜಾರಾಗುತ್ತೆ, ಯಾಕಂದ್ರೆ ಆಣೆ ಎಲ್ಲ ಇಡ್ಸಿದ್ರೆ ಇಲ್ಲಿ ಹೆಂಗ್ ಆಣೆ ಇಡಕ್ಕಾಗುತ್ತೆ ಹೇಳಿ. ಅದಕ್ಕೆ ಇಲ್ಲಿ ಗಿಲ್ಲಿಯವ್ರು ಕೂಡ ಇಲ್ಲಿ ಆಣೆ ಇಡ್ಲಿಲ್ಲ. ಒಟ್ಟಲ್ಲಿ ಚೈತ್ರ ಅವರಂತೂ ಇವಾಗ ಕ್ಯಾಪ್ಟನ್ ಅಲ್ವಾ, ಅದಕ್ಕೆ ಫೋಟೋ ಇಲ್ಲ ಅಂತಂದ್ರೆ ಎಲ್ಲರೂ ಕೂಡ ಸೀರಿಯಸ್ ಆಗಿರ್ಬೇಕಾಗತ್ತೆ ಅಂತ ಎಲ್ಲರೂ ಕೂಡ ಹುಡುಕ್ತಾರೆ, ಸುಮಾರು ಹೊತ್ತು ಹುಡುಕ್ತಾರೆ ಇಲ್ಲಿ ಎಲ್ಲರೂ ಕೂಡ. ಧನುಷ್ ಅವರು ಹುಡುಕ್ತಾರೆ ಬಂದ್ಬಿಟ್ಟು, ಆನಂತರ ರಘು ಅವರು ಕೂಡ ಅಷ್ಟೇ, ರಜತ್ ಅವರು ಕೂಡ ಅಷ್ಟೇ, ಪ್ರತಿಯೊಬ್ಬರು ಕೂಡ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ವಾಶ್ ರೂಮು, ಆ ರೂಮು, ಈ ರೂಮು, ಮತ್ತೆ ಸ್ವಲ್ಪ ಕಿಚನ್ ಹೋಗಂಗಿಲ್ಲ ಇವರು, ಅಲ್ಲೂ ಕೂಡ ಇಲ್ಲಿ ಹುಡುಕಲ್ಲ. ಬಟ್ ಎಲ್ಲರೂ ಕೂಡ ಮಾತಾಡ್ಕೊಂತಾರೆ, ಖಂಡಿತವಾಗ್ಲೂ ನಿಮ್ಗೆ ಏನಾದ್ರೂ ಇಲ್ಲಿ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದಾರೆ, ಗಿಲ್ಲಿ ಅವರೇ ಫೋಟೋನ ಎತ್ತಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಎಲ್ರಿಗೂ ಕೂಡ ಗೊತ್ತಿದೆ. ಬಟ್ ಏನೊಂದು ಟಾಸ್ಕ್ ಅಂತ ಗೊತ್ತಿಲ್ಲ, ಒಂದೊಂದು ಇಲ್ಲಿ ಕಂಡಿಡ್ದಿದ್ದಾರೆ ಗಿಲ್ಲಿ ಅವರೇ ಫೋಟೋನ ಎತ್ತಿರೋದು ಅಂತ ಅಂದ್ಬಿಟ್ಟು. ಆದ್ರೆ ಇದ್ರ ಜೊತೆ ಕಾವ್ಯ ಅವ್ರನ್ನ ಅಳಿಸಿದಿರ್ಬೋದು, ಮತ್ತೆ ಅವರಿಬ್ರು ಬಿಹೇವಿಯರ್ ಚೇಂಜ್ ಆಗಿದೆ ಅಂತ ಎಲ್ಲರೂ ಕೂಡ ಇಲ್ಲಿ ಮಾತಾಡ್ಕೊಂಡ್ರು. ಸದ್ಯ ಇವಾಗ ಅದು ಇದು ಎಲ್ಲ ಹೋದ್ರು ಕೂಡ, ಯಾಕಂತಂದ್ರೆ ಇವ್ರು ಏನಾದ್ರೂ ಇಲ್ಲಿ ಮಾತಾಡ್ಕೊಳ್ಳಿ, ಏನೊಂದು ಟಾಸ್ಕ್ ಇದೆ ಅಂತ ಅಂದ್ಬಿಟ್ಟು ಸೀಕ್ರೆಟ್ ಆದ ಟಾಸ್ಕ್ ಗೊತ್ತಾಗಿಲ್ಲ, ಬಟ್ ಡೀಲ್ ಆಗಿದೆ ಅಂತ ಇಲ್ಲಿ ಗೊತ್ತಾಗಿದೆ. ಒಂದಿಲ್ಲಿ ಆಕ್ಟಿವಿಟಿ ರೂಮ್ಗೆ ಕರೀತಾರೆ, ಇಲ್ಲಿ ಕರೆದಾಗಿದ ತಕ್ಷಣ ಅಡಿಗೆ ಮಾಡ್ಬೇಕು ಅಂತ ಹೇಳ್ತಾರೆ. ಅದ್ರ ಜೊತೆ ಏನಾದ್ರೂ ಒಂದು ಪವರ್ ಕೊಟ್ಟಿರ್ತಾರೆ ಅಂತ ಅಂದ್ಬಿಟ್ಟು ರಾಶಿಕ್ ಅವರು ಕೂಡ ಇಲ್ಲಿ ಗೆಸ್ ಮಾಡಿದ್ದಾರೆ. ರಜತ್ ಅವರು ಕೂಡ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಇದೆ ಅಂತ ಇಲ್ಲಿ ಹೇಳ್ತಾರೆ. ಇದೆಲ್ಲ ಆಗಿದ ತಕ್ಷಣ ಸದ್ಯ ಇವಾಗ ಸಕ್ಸಸ್ ಆಗಿ ಇಲ್ಲಿ ಈ ಒಂದು ಟಾಸ್ಕ್ ಏನ್ ಕೊಟ್ಟಿದ್ರು, ಡೀಲ್ ಏನ್ ಕೊಟ್ಟಿದ್ರು, ಆ ಡೀಲ್ ನ ಕಂಪ್ಲೀಟ್ ಮಾಡಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಅನೌನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇದುವರೆಗೂ ಕೂಡ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಆಲ್ರೆಡಿ ಇನ್ನೊಂದು ಚಟುವಟಿಕೆ ಕೂಡ ಇಲ್ಲಿ ಆರಂಭ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನಿಜವಾದ ವಿಲ್ಲನ್ ಯಾರು ಅಂತ ಹೇಳ್ಬಿಟ್ಟು ಇಲ್ಲಿ ಮೆಣಸಿನ್ಕಾಯಿ ಹಾರ ಹಾಕ್ಬೇಕಾಗಿದೆ. ಈಗ ಆಲ್ಮೋಸ್ಟ್ ಅರ್ಧ ಜನದಾಗಿದೆ, ಇನ್ನು ಅರ್ಧ ಜನದಲ್ಲಿ ಪೆಂಡಿಂಗ್ ಇದೆ. ಕಳೆದ ವಿಡಿಯೋದಲ್ಲಿ ಯಾರ್ಯಾರು ಯಾರ್ಯಾರಿಗೆ ಇಲ್ಲಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಅಪ್ಡೇಟ್ ಕೊಟ್ಟಿದ್ದೀನಿ. ಒಂದು ಇಬ್ಬರು ಮಾತ್ರ ಇಲ್ಲಿ ಹಾಕಿದ್ರು, ಈಗ ಇನ್ನೊಂದು ಐದಾರು ಜನ ಹಾಕಿದ್ದಾರೆ, ಇನ್ನೂ ಸ್ವಲ್ಪ ಮಿಕ್ಕಿದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯಾರ್ಯಾರು ಯಾರ್ಯಾರಿಗೆ ಮೆಣಸಿನ್ಕಾಯಿ ಹಾರ ಹಾಕ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿ ನಿಜವಾದ ವಿಲ್ಲನ್ ಯಾರು ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ಅಪ್ಡೇಟ್ ಕೊಡ್ತೀನಿ. ಸದ್ಯ ಈಗ ಈ ವಾರದ ಕ್ಯಾಪ್ಟನ್ಸಿ ರೇಸ್ಗೆ ಅಶ್ವಿನಿ ಅವರು, ಗಿಲ್ಲಿ ನಟ ಅವರು, ರಾಶಿಕ್ ಅವರು ಮೂರು ಜನ ಕೂಡ ಈಗ ರೇಸ್ ಅಲ್ಲಿ ಇದ್ದಾರೆ. ಈ ಒಂದು ಮೆಣಸಿನ್ಕಾಯಿ ಟಾಸ್ಕ್ ಅಂದ್ರೆ ಮೆಣಸಿನ್ಕಾಯಿ ಹಾರನ ಹಾಕ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿ ವಿಲ್ಲನ್ ಯಾರು ಅಂತ ಅಂದ್ಬಿಟ್ಟು ಹೇಳ್ಬೇಕು ಅಂತ ಒಂದು ಚಟುವಟಿಕೆ, ಒಂದು ಟಾಸ್ಕ್ ಅಂತಾನೆ ಅನ್ಕೊಳ್ಳಿ ಕೊಟ್ಟಿದಾರಲ್ವಾ. ಒಬ್ಬ ಸ್ಪರ್ಧಿ ಬಂದ್ಬಿಟ್ಟು ಇಬ್ಬರ ಹೆಸರು ಹೇಳ್ಬಿಟ್ಟು ಇಲ್ಲಿ ಇದು ಮೆಣಸಿನ್ಕಾಯಿ ಹಾರನ ಹಾಕ್ಬೇಕಾಗಿದೆ. ಈಗ ಯಾರು ಜಾಸ್ತಿ ಹಾರ ಬೀಳುತ್ತೋ ಮೋಸ್ಟ್ಲಿ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಆದ್ರೂ ಕೂಡ ಇಲ್ಲಿ ಆಗ್ಬಹುದು. ಆ ರೀತಿ ಏನಾದ್ರೂ ಇಲ್ಲಿ ಬಿಗ್ ಬಾಸ್ ಟ್ವಿಸ್ಟ್ ಕೊಡ್ತಾರಾ ಅಂತ ಅಂದ್ಬಿಟ್ಟು ಕಾದು ನೋಡ್ಬೇಕಿದೆ. ಒಂದ್ ವೇಳೆ ಆ ರೀತಿಯಾಗಿ ಕೊಟ್ರೆ ಈಗ ಜಾಸ್ತಿ ಎಲ್ಲರೂ ಕೂಡ ಹಾರ ಹಾಕಿರೋದು ಯಾರಿಗಪ್ಪ ಅಂತಂದ್ರೆ ರಜತ್ ಅವ್ರಿಗೆ ಇಲ್ಲಿ ಮೆಣಸಿನ್ಕಾಯಿ ಹಾರ ಹಾಕಿದ್ದಾರೆ. ಮತ್ತೆ ರಕ್ಷಿತ್ ಅವ್ರಿಗೂ ಕೂಡ ಇಲ್ಲಿ ಸ್ವಲ್ಪ ಜಾಸ್ತಿ ಹಾರಗಳು ಬಿದ್ದಿದೆ. ಒಂದ್ ಎರಡೆರಡು ಇಬ್ರಿಗೂ ಕೂಡ ಸಮ ಸಮ ಇದೆ. ನೋಡೋಣ ಇನ್ನು ಯಾರ್ಯಾರು ಯಾರ್ಯಾರಿಗೆ ಹಾರ ಹಾಕ್ತಾರೆ ಅಂತ ಅಂದ್ಬಿಟ್ಟು. ಸೊ ವೀಕ್ಷಕರೇ, ಸದ್ಯ ಪ್ರೋಮೋ ನೋಡಿ ನಿಮ್ಗೇನ್ ಅನಿಸ್ತು? ಈ ವಾರದ ಕ್ಯಾಪ್ಟನ್ ಯಾರು ಆಗ್ಬಹುದು ಮತ್ತೆ ಈ ಒಂದು ಚಟುವಟಿಕೆ ಅಂದ್ರೆ ಮೆಣಸಿನ್ಕಾಯಿ ಹಾರ ಹಾಕೋದಿದೆಯಲ್ಲ, ಯಾರು ಬಿಗ್ ಬಾಸ್ ಮನೆಯ ನಿಜವಾದ ವಿಲ್ಲನ್ ಅಂತ ನೀವ್ ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.